So guys, we are playing the robbery Bob Man of Steel. ನಾವು ಇವತ್ತು ಆಟ ಆಡ್ತಿದ್ದೀವಿ robbery Bob Man of Steel. ನೋಡೋಣ, ಇದೆಲ್ಲ ಬರ್ತೈತೆ ಪಿಕ್ಚರ್ಸು. ಡಾಲರ್ಸ್ ಮೂರು ಡಾಲರ್ಸ್ ಕೊಡ್ತಾನಂತೆ. ಇದು ಫಸ್ಟ್ ಸ್ಟೇಜು. ಇದರಲ್ಲಿ ಇವನೇ ಬಾಸ್. ಇವನಿಗೆ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಇದು ಈ ಪ್ಲೇಯರ್ ಇದನ್ನೆಲ್ಲ, ಇವು ನಮ್ಮ ಕ್ಯಾರೆಕ್ಟರ್ ಪ್ಲೇಯರು, ಇವರು ನಮ್ಮ ಬಾಸು. Let's go. ಇಷ್ಟು ಈಸಿ. ಇದು ಫಸ್ಟ್ ಸ್ಟೆಪ್ ಅಲ್ವಾ, ಅದಕ್ಕೆ ಸ್ಟೆಪ್ ಅಂತೀನಿ ನಾನು, ಸ್ಟೇಜ್, ಫಸ್ಟ್ ಸ್ಟೇಜ್ ಅಲ್ವಾ ಅದಕ್ಕೆ. ಬರ್ರಿ, ನಮಗೆ ಐವತ್ತು ರೂಪಾಯಿ ಸಿಕ್ತು. ಏ, ಅದರಿಂದ ಎಲ್ಲ ಓ ಇವೆಲ್ಲ ಇರ್ತದಲ್ಲ ಗಾಯ್ಸ್, ಇದನ್ನೆಲ್ಲ ನಾವು ಜಾಸ್ತಿ ಬೇಗ ಮಾಡಿದರೆ ನಮ್ಗೆ ಇನ್ನೂ ಜಾಸ್ತಿ ಬರುತ್ತೆ. ಓಕೆ ಓಕೆ, ಅಪ್ಗ್ರೇಡ್ ಮಾಡೋಣ. ನೀವು ಗಾಯ್ಸ್, ನೀವು ನೋಡ್ತಾ ಇರ್ಬೋದು, ಇಲ್ಲಿ ತ್ರೀ ಸಿಕ್ಸ್ಟಿ ಐತೆ, ಈಗ ಇಲ್ಲಿ ತ್ರೀ ಸಿಕ್ಸ್ಟಿ ಐತೆ. ಓಕೆ, ನಾನಿವಾಗ ಮಾಡ್ತೀನಿ. ತ್ರೀ ಏಯ್ಟಿ ಆಯಿತು, ಫೋರ್ ತರ್ಟಿ. ಹೆಂಗಂದರೆ ಇದು ನಾನು ಹ್ಯಾಪಿ ಮಾಡಲ್ಲಿ ಮಾಡ್ಕೊಂಡಿದ್ದೀನಿ, ಅನ್ಲಿಮಿಟೆಡ್ ಕ್ಯಾಶ್. ಮತ್ತು ಆ್ಯಪು ನೀವು ಬೇಕಾದರೆ ಗೂಗಲ್ ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೋಕ್ಕಾಗಲ್ವೇನೋ ಗೊತ್ತಿಲ್ಲ, ಆದರೆ ನೀವು ಗೂಗಲಲ್ಲಿ ಮಾಡ್ಕೋಬೋದು. ಓ ಯಾ, ನಮ್ಗೆ ಸಾಕಲ್ವ ಇಷ್ಟೇ? ಏ, ನಮಗೆ ಆ್ಯಡ್ ಏನು ಬೇಡ, ಎಷ್ಟನ್ನ ತಗೋರಿ. ಇದು ಇದೊಂದು ಬೇಕು, ಇನ್ವಿಸಿಬಿಲಿಟಿ ಪೋಷನ್. ಗಾಯ್ಸ್, ಈ ಥರ ಗೇಮ್ ಆಡೋದು ನೋಡಬೇಕಂದ್ರೆ ನಮ್ಮ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾವು ವೀಡಿಯೋಸ್ ಬಿಟ್ಟಾಗ ನಿಮಗೆ ಬರುತ್ತೆ ನೋಟಿಫಿಕೇಷನ್. ಹೊಟ್ಟೆ ನಮ್ಗೆ ಇದು ಬೇಡ, super man, super super man ಅಲ್ಲ, ಸೂಪರ್ ಬಾಬ್ ಸೂಟ್ ಅಂತೆ. ಗಾಯ್ಸ್ ಬನ್ನಿ, ಇವಾಗ ಒನ್ನಿಂದ ಟೂ ಹೋದ, ಟೂ ಇಂದ ತ್ರೀ, ಆಮೇಲೆ ಫೋರ್. ಬೇಕಾದರೆ ಇನ್ನು ನಮ್ಮ ಕ್ಯಾರೆಕ್ಟರ್ ಬಾಸ್ನೇ ಹೊಡೆದಾಕ್ಬೋದು, ಆದರೆ ಆ ಆಪ್ಷನ್ನೇ ಕೊಟ್ಟಿಲ್ಲ. ಕೊಟ್ಟಿದ್ರೆ ಚಿಂದಿ ಚಿತ್ರಾನ್ನ ಮಾಡ್ತಿದ್ವಿ ಎಲ್ಲರೂ ಸೇರಿ. ಎಲ್ಲರೂ ಸೇರಿ ಅಂದರೆ ನಾನೊಬ್ಬ. ಈಗ ನೋಡ್ರಿ, ಡಿಶ್ಕ್ಯಾ ಎಲ್ಲದೂ ಇಲ್ಲವನೇ ಬಾ ಎಲ್ಲರೇ ಎಲ್ಲ ನೀರಲ್ಲಿ ನಮಗೇನು. ಗೈಸ್ ತಡಿ ರೀ, ಇಲ್ಲಿ ಬ್ಯಾಕ್ ಪ್ಯಾಕ್ ಹಾಕ್ತೀನಿ. ಇದರಲ್ಲಿ ನಾನು ಇನ್ವಿಸಿಬಿಲಿಟಿ ಪೋಷನ್ ಎತ್ಕೊಂಡಿರ್ತೀನಿ. ಬರೀ ಯಾ ಯಾರಿಗೂ ಕಾಣಿಸೋದೇ ಇಲ್ಲ, ಅದೇ ನಮಗೆ ಕಾಣಿಸುತ್ತೆ, ಆದರೆ ಮಿಕ್ಕಿದವ್ರಿಗೆ ಯಾರು ಇಲ್ಲೇನಿಲ್ಲ. ಮತ್ತೆ ಹೋಯ್ತಾ ಹಾಕೋರೆ ಅಷ್ಟೇ. ಈಗ ಗಾಯ್ಸ್, ನಿಮಗೆ ಕ್ಯಾರೆಕ್ಟರ್ ನೋಡಬೇಕಾ? ಆಯಿತು, ನಾನು ಅದನ್ನು ಬಿಟ್ಬಿಡ್ತೀನಿ. ಓಕೆ ವಿಂಡೋಸ್ ಅವೇ, ವಿಂಡೋಸ ಯಾವುದೋ ಒಂದು ಕಡೆ ಯಾರು ಇಲ್ಲನೇ ಅಲ್ಲ. ಸುಮ್ಮನೆ ಹಾಕೊಂಡೆ. ಆ ನಮ್ಮ ಹತ್ರ ಅನ್ಲಿಮಿಟೆಡ್ ಕ್ಯಾಶ್. ನಮ್ಮ ಹತ್ರ ಹದಿಮೂರು ಸಾವಿರ ಆಯಿತು ಗಾಯ್ಸ್. ನೋಡ್ ನೋಡ್ತಾ ಇದ್ದೀರಾ? ನೋ ಬಡಿ. ಇವಾಗ ಆ ಸೈಟ್ ಟು ಬಿ ಸೀನ್ ಯಾವುದೋ ಮನೆ ಹೆಸರೇನೋ. Let's go say cheese. O aunty ಅವರೇ, ಆಂಟಿ ಎಲ್ಲ ಅಜ್ಜಿ ಅಜ್ಜಿ ಏನೋ ನಾನು ಆಂಟಿ ಅಂತಿದ್ದೀನಿ ನೋಡ್ರಿ. ಇಲ್ಲೇನೂ ಇಲ್ಲ ತಡ್ರಿ. ಅವ ಆಂಟಿಗೆ ಇವಾಗ ಅಜ್ಜಿ ಗೊತ್ತಾಗಲ್ಲ. ಓ ನನಗೆ ಗೊತ್ತಾದ್ರೆ ಅಷ್ಟೇ. ಹಾಕೋ ಹಾಕೋ ಹಾಕೋ. ನಿಮಗೆ ನೋಡೋಕ್ಕಾಗ್ತಿಲ್ಲ. ಓಕೆ, ನಾನು ಬಿಟ್ಬಿಡ್ತೀನಿ ಅದು. ಓ yesterday's news paper. Next game ಯಾವ್ದು ಆಡಲಿ ಅಂತ ಕಮೆಂಟ್ ಹಾಕಿ ಗಾಯ್ಸ್. ಯಾರು ಕಮೆಂಟ್ಸ್ ಹಾಕ್ತಿಲ್ಲ, ಕಮೆಂಟ್ಸ್ ಹಾಕಿ ಗಾಯ್ಸ್. ಮತ್ತು ಸಬ್ಸ್ಕ್ರೈಬ್ ಲೈಕ್ ಮಾಡಿ. ನಾವು ತೌಸಂಡ್ ಕೆ ರೀಚ್ ಮಾಡಬೇಕು. ಪ್ಲೀಸ್ ಗಾಯ್ಸ್, ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್. Let's go. ಇಲ್ಲೇನೂ ಇಲ್ಲ. ಯಾರವ್ರೆ ಬಂದರು? ಓ ಯಾಕೋ ಯಪ್ಪ, ಅಜ್ಜಿ ಗೊತ್ತಾಗಿದ್ರೆ ಅಷ್ಟೇ. ನಾವು ಏನೋ ಯಾರಪ್ಪ ಪ್ಲೇನ್ ಅನ್ಕೊಂತಾರೆ ಎಲ್ಲರೂ. Let's go. Easy peasy. ಇಲ್ಲಿಗ ಈಸಿ ಪೀಸಿ ಈಸಿ ಈಸಿ. ಇದು ಯಾಕೆಲ್ಲ ಬರುತ್ತೆ? ಹಾಂ,
ಹ್ಞೂ, ಹೋದ್ರು ಕಣೋ ಇವರನ್ನವ
let's go. ಕಲ್ಲು ಮಾಡೋಣ, ಕಲ್ಲು ಕಲ್ಲು ಮಾಡೋಣ.
ಕುಮಾರಪ್ಪನವ.
ಇಲ್ಲಿ ಯಾರವ್ರೆ? ಯಾರು ಗೊತ್ತಾಗಲ್ಲ ಬರ್ರೆ. ಇವ ನೋಡಿ, Bob is dead silent when he's sneaking like a ninja. ಏನು ಇವಾಗ ಇಲ್ಲಿ ಸುಯಿ ಸುಯಿ
ಡ್ಯೂಟಿ. ಏ ಹೋಗ್ತು ಅಲ್ಲೇ ಗಿರೀಶಿಂದು.
running is nicer, try sprinting to the door.
ಎಲ್ಲ Seven ಅಂತ ಮಾಡವ್ರಲ್ಲ, ಅದೇ ಏಳು ರೂಮು, ಆಮೇಲೆ ಇದು ಎಲ್ಲ ಹೊಸ ಸ್ಟ್ಯಾಂಡ್ ಮಾಡೋರಲ್ಲ, ಆ ತಿರುವಳಿಗೆ ಸ್ಟ್ಯಾಂಡ್ ಮಾಡ್ತಾವ್ರಲ್ಲ.
ಇಲ್ಲಿ ಇಲ್ಲ ಇಲ್ಲ. ಓಯ್ ಓಯ್, ಅವ್ರಿಗೇನು ಗೊತ್ತಾಗ್ಲಿಲ್ಲ.
ಹ್ಞೂ.
ನಾವು ಹೆಂಗೆ? ಏ ಇಲ್ಲ, ನಮಗೆಲ್ಲ ಇವೆಲ್ಲ ಈಸಿ ಪೀಸಿ.
ಜನ ಪಾರ್ಟ್ನರ್ ಚೆನ್ನಾಗೈತೆ ನಾನು ಅದಕ್ಕೆ.
ಸೂಪರ್ ವಿಲ್ಲನ್ ಯಾವ್ದೋ ಮಾಡಕ್ಕೆ ಬಂದ್ವ ಸೂಪರ್ ವಿಲ್ಲನ್. ಆಮೇಲೆ ಗಾಯ್ಸ್, ಆಮೇಲೆ ಸೈಂಟಿಸ್ಟ್ ಅವೆಲ್ಲ ಬರ್ತದೆ. ಅವೆಲ್ಲ ಆಟ ಆಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಟ್ ಪಟ್ ಅಂತ ಬೆಲ್ ಐಕನ್ಗೆ ಟಕ್ ಟಕ್ ಅಂತ ಹೊಡೀರಿ. ಗಾಯ್ಸ್, ಈ ಮೂಗ್ನ ಆಡಿದ್ರೆ ಹೆಂಗೈತಿ ಇಲ್ಲಿಗ? ಚೂಪಿಗಾದ್ರೆ ನನ್ನ ಮುಖಕ್ಕೆ ತೋರಿಸ್ರಿ, ಮುಖ ಅಂತೀನಿ ಕಣ್ಣು.
ಯಾವ
Civilians will call the cops on you if they spot you.
ಎಲ್ಲ ಇವನೇ
ಹೆಂಗೈತಿ ಅಲ್ಲಿ? On you if they spot you, on you if they spot you.
ಇವನೇ.
ಬರ್ತಾರಾ?
ಹ್ಮ್.
ಏ, ಯಾರು ಬರ್ತೀರ ಕಡೆ ನರಕ ಬಾ. ಅವ್ನು ಇವಾಗ ಅವ್ನಿಗೆ ಗೊತ್ತಾಗಲ್ಲ. ಏಯ್ ಬಿಷ್ಕ್ಯಾವು,
ಆಮೇಲೆ ನಾನು ಕೇಳಿದೆ, ಈಗ ಹಿಂಗೆ ದುಡ್ಡಿರ್ಲಿ ಅಂತ ನಾವು ವೇಸ್ಟ್ ಹೋಗ್ಕೊಂಡು ಒಂದು ಎರಡು ಮಕ್ಕಳು ಕೊಡಕ್ಕಾಗಲ್ಲ.
ಬೇಗ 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 ಬೇಗ.
ಕರ್ಕೊಂಡ್ಬಂದು ನಂದು ಎರಡು ಮೂರು ತಿಂಗಳು ಬೇಕು ನನಗೆ ಅಂತ ಹೋಗ್ತಾರೆ. ಡಿಪೆಂಡ್ ಮಾಡ್ಕೊಂಡು ಸರಿ ನಾನು ಐತೆ
ಏಯ್ ಗಾಯ್ಸ್, ಲೂಟ್ ಆಗಿಲ್ವಾ ಗಾಯ್ಸ್? ಮತ್ತೆ ಮಾಡೋಣ ಬನ್ನಿ. ಏನು ಲೂಟ್ ಆಗಿಲ್ಲ ಗಾಯ್ಸ್, ನಾವು ಎಲ್ಲ ಮಾಡಿದ್ವಲ್ಲ. ಹಾಂ, ನಾವೆಲ್ಲ ಮಿಸ್ ಮಾಡಿದ್ವಲ್ಲ, ಅದಕ್ಕೆ. ಬೇಗ ಬೇಗ ಬೇಗ. ಇಲ್ಲಿಂದ ಇಲ್ಲಿಗೆ. ಓ, ಬಂದ ಬಂದ ಬಂದ. ಓ, ಇಲ್ಲೈತೆ. ಆಹಾ, ನಾವು ಮರ್ತ್, ನಮ್ಗೆ ಗೊತ್ತೇ ಆಗಲಿಲ್ಲ. ಈಗ ಇಲ್ಲಿ
ಅದಕ್ಕೆ ನಾನು ನಂದು ಕೇಳಿದೆ.
ತಗೊಂಡೆ invisibility potion. Set chase. Super villain ಅಂತ ಏನು ವಿಲನೇ ಆಗಲಿಲ್ಲ, ಏನೂ ಆಗಲಿಲ್ಲ ಆ ಕಡೆ. ಯಾಕೆ ಕಾಪ್ಸ್ರು ಕರೀಲೇ ಇಲ್ಲ. ನೀವು ಬೆಸ್ಟ್. ವಾ ವಾವ್.
ಅಯ್ಯೋ,
ಇಲ್ಲಿಂದ ಇಲ್ಲಿಗೆ robbery Bob Bob let's go. ಇಲ್ಲಿಂದ ನಿಧಾನಕ್ಕೆ. ಓ ಓ ಏ ಗೈಸ್, ನಿಮಗೆ ಕಾಣಿಸ್ತಾ ಆಯ್ತು. ನಾನು ಇವಾಗ ಇನ್ವಿಸಿಬಿಲಿಟಿ ಪೋಷನ್ ಹಾಕಲ್ಲ, ಎಮರ್ಜೆನ್ಸಿ ಇದ್ದಾಗ ಹಾಕೊತೀನಿ.
ಅಲ್ಲ, ಈಗ
ನಿಧಾನ ನಿಧಾನ. ಇಲ್ಲಿ ಇಲ್ಲಿ ಬಚ್ಕೋ. ಅಷ್ಟೇ. ಬೇಗ ಬೇಗ. ಇಲ್ಲಿ ನೋಡಿ ಹೆಂಗೈತೆ ಮುಖಾಗ. ಬೇಗ ಹೋಗೋ, ಎಷ್ಟೊತ್ತು ಮಾಡ್ತೀಯಾ? ಅಷ್ಟೇ ನಾವು ಇವೆಲ್ಲ easy peasy.
ಅವಳು ಅದಕ್ಕೆ ತಕ್ಕನಾಗಿ ದುಡ್ಡು ಕೊಡಬೇಕು.
Come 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 come.
ಇವಾಗೆಲ್ಲ ಮೇಡಮ್ದೆ
Easy. Bob in box.
ಬೆಳಗ್ಗೆ.
La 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 la. Oh, free. ಏ
ಹ್ಞೂ.
Let's go. ನಂಗೆ ಶೀತ ಆಗೈತೆ ಗಾಯ್ಸ್, ಅದಕ್ಕೆ ಮಾತು ಮಾತಾಡೋಕ್ಕಾಗ್ತಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ಪಟ್ ಪಟ್ ನನಗೆ ಪಟ್ ಪಟ್ಟ ನನಗೆ ಸಬ್ಸ್ಕ್ರೈಬ್ ಮಾಡಿ, ಪಟ್ ಪಟ್ಟ ನನಗೆ ವಿಡಿಯೋ ಬರ್ತೀವಿ.
ಏಯ್, ಆಫ್ ಮಾಡ್ರ.
ಹ್ಞೂ
ಮತ್ತೆ ಇಲ್ಲ. ಆಫ್ ಮಾಡು ಸ್ವಲ್ಪ ಮಗು.
ಹ್ಞೂ
ಓ.
ಗಾಯ್ಸ್, ಇವತ್ತಿಗೆ ಸಾಕ, ಇನ್ನೂ ಆಡೋದ ನೋಡೋಣ. ಇದೊಂದು ಆಡ್ಬಿಟ್ಟು ಸಾಕು ಮಾಡೋಣ. ಎಷ್ಟನೇದಿದು? ಹತ್ತನೇದ ಯಾವುದಂತ ಗೊತ್ತಿಲ್ಲಪ್ಪ. ಎಸ್ ಅಸಸ್ಸೇನ ಕಪ್ಪಚ್ಚೇನ ಮಿನ್ನಿ. ಇವಾಗ ಇದನ್ನು ಡೋರ್ ತೆಗಿ ಅಷ್ಟೇ. ಇಲ್ಲಿಂದ ಇವಾಗ ಇಲ್ಲಿಗೆ ಹೋಗು ಅಷ್ಟೇ ಗಾಯ್ಸ್, ಎಷ್ಟು ಈಸಿ. ಇವೆಲ್ಲ ಈಸಿ ಪಿಸಿ, ನಮಗೆಲ್ಲ ಫುಲ್ ಕೀಸಿ. ಯಾರವ್ರೆ ಯಾರವ್ರೆ ಯಾರದು? ಯಾರೂ ಇಲ್ಲಲ್ಲ. ಇಲ್ಲಿ ಖಜಾನ ಐತೆ, ಹೇ ಖಜಾನ. ಇವಾಗ ಅಜ್ಜಿಗೆ, ಏ ಅಜ್ಜಿ ಕಣ್ಗಾಸಲ ಕಡೆ ನಾ ಬಂದಿದ್ದು ಗೊತ್ತು. ಏನೋ ಕಾಗ ಅನ್ಕೊಂಡ್ಬಿಟ್ರೆ. ಕ್ಯಾ ಲೂಟ್ ಕಂಪ್ಲೀಟೆಡ್. ಸರಿ ಗಾಯ್ಸ್, ಇವತ್ತಿಗೆ ಇಷ್ಟು ಸಾಕು, ಮತ್ತೆ ನಾಳೆಗೆ ಮತ್ತೆ ಆಡೋಣ ಗಾಯ್ಸ್. ಬಾಯ್. ತಡಿ ಗಾಯ್ಸ್, ಇನ್ನೇ ಏನಿಲ್ಲ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. Then subscribe, share, like ಮಾಡೋದು ಮರಿಬೇಡಿ ಗಾಯ್ಸ್. ಬಾಯ್ ಬಾಯ್.